ಹಲೋ ಹಾಯ್ ನನ್ನೆಲ್ಲ ವೀಕ್ಷಕರಿಗೆ ಸ್ವಾಗತ. ವೀಕ್ಷಕರೇ, ಇವತ್ತು ಟೀ ಟೈಮ್ ಅಥವಾ ಟೀ ಜೊತೆಗೆ ಕಾಂಬಿನೇಷನ್ ಆಗುವಂಥ ಒಂದು ಅವಲಕ್ಕಿ ರೆಸಿಪಿನ ನಾನು ನಿಮ್ಮಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾರಿಗೆ ಅವಲಕ್ಕಿ ಇಷ್ಟ ಆಗೋದಿಲ್ಲ ಅಂತಾರೋ ಈ ಥರ ಒಮ್ಮೆ ಮಾಡಿ ನೋಡಿರಿ, ನಿಮಗೆ ಅವಾಗ ಇಷ್ಟ ಆಗುತ್ತೆ. ಇದಕ್ಕೆ ಏನೇನು ಬೇಕು ಅಂತ ನಾನು ಮುಂದೆ ಹೇಳ್ತಾ ಹೋಗ್ತಿದ್ದೀನಿ. ಎರಡು ಮೀಡಿಯಮ್ ಸೈಜಿಂದ ಎರಡು ಈರುಳ್ಳಿ ತಗೊಂಡದನ್ನ ಕಟ್ ಮಾಡ್ಕೊಳ್ಳೋಣ. ಹಾಗೆ ಹಸಿಮೆಣಸು ನಾಲ್ಕರಿಂದ ಐದು ಹಸಿಮೆಣಸು ತಗೊಂಡು ನಾನಿಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಇವು ತುಂಬ ಖಾರ ಇರೋದ್ರಿಂದಾಗಿ ನಾನು ಸ್ವಲ್ಪನೇ ತಗೊಂಡಿರೋದು. ಇದನ್ನ ಚೆನ್ನಾಗಿ ಕಟ್ ಮಾಡ್ಕೊಳ್ಳೋಣ. ಹಾಗೆ ಇದಕ್ಕೆ ನಾವು ಮೇಯ್ನ್ ಇಂಗ್ರೀಡಿಯೆಂಟ್ ಅಂದರೆ ಬೇವಿನ ಸೊಪ್ಪು. ಬೇವಿನ ಸೊಪ್ಪನ್ನ ಜಾಸ್ತಿಯಾಗಿ ಹಾಕ್ತವಾಗ ನಮಗದು ತುಂಬ ಟೇಸ್ಟಾಗಿರುತ್ತೆ. ನಾನು ಸ್ಟೋರ್ ಮಾಡಿಟ್ಕೊಂಡಿರುವಂಥ ಬೇವಿನ ಸೊಪ್ಪು, ಹಂಗಂದರೆ ಸ್ವಲ್ಪ ಒಣಗಿದೆ ಇದು. ಫ್ರೆಶ್ ಇರೋದಾದರೂ ಸಹ ತುಂಬ ಟೇಸ್ಟ್ ಬರುತ್ತೆ. ನೀವು ಬೇವಿನ ಸೊಪ್ಪನ್ನೇ ಸ್ವಲ್ಪ ಜಾಸ್ತಿಯಾಗಿ ಹಾಕಿದರೆ ಅದು ಟೇಸ್ಟ್ ಇರುತ್ತೆ. ಇದನ್ನೆಲ್ಲ ಸಣ್ಣದಾಗಿ ಕಟ್ ಮಾಡಿ ಹಾಕೊ ಇಟ್ಕೊಳ್ಳೋಣ. ಆಮೇಲೆ ನಮ್ಮೂರಿಂದ ನಾಲ್ಕೈದು ಬಿಸಿ ಬಿಸಿಲು ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಪುಟಾಣಿ ಪುಟಾಣಿನ ಸ್ವಲ್ಪ ಜಾಸ್ತಿನೇ ಹಾಕಿದರೆ ಅದು ತಿನ್ನಬೇಕಾದ್ರೆ ಚೆನ್ನಾಗಿ ಸಿಗುತ್ತೆ. ಸ್ವಲ್ಪ ಕಡಲೆಕಾಯಿನ ಒಂದು ಮುಷ್ಟಿಯಾಗಷ್ಟು ಹಾಕ್ಕೊಳ್ರಿ. ಆಮೇಲೆ ಪುರಿ ಮಂಡಕ್ಕಿ ನನ್ನ ಹತ್ರ ಸ್ವಲ್ಪನೇ ಇತ್ತು, ಹಾಗಾಗಿ ಅದನ್ನ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಮೂರು ಚಮಚ ಸಕ್ಕರೆ ತಗೊಂಡು ಒಂದು ಚಿಟಿಕೆಯಾಗಷ್ಟು ಅರಿಶಿಣ ಪುಡಿ ತಗೊಳ್ಳೋಣ. ಅರಿಶಿಣ ಪುಡಿ ಹಾಕಲೇಬೇಕು ಇದಕ್ಕೆ. ಒಂದು ಬಾಣಲಿಗೆ ಎಣ್ಣೆ ಹಾಕಿ ಬೆಳ್ಳುಳ್ಳಿ ಸಾಸಿವೆನ ಹಾಕ್ಕೊಳ್ಳೋಣ. ಆಮೇಲೆ ನಾವು ಕಟ್ ಮಾಡ್ಕೊಂಡಿರುವಂಥ ಎಲ್ಲ ಬೇವಿನ ಸೊಪ್ಪನ್ನ ಇದಕ್ಕೆ ಹಾಕ್ಕೊಳ್ಳೋಣ. ಹಸಿಮೆಣಸು ಮತ್ತು ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿನೂ ಸಹ ಇದಕ್ಕೆ ಹಾಕಿ ಫ್ರೈ ಮಾಡೋಣ. ಒಂದೆರಡು ನಿಮಿಷ ಹಾಗೆ ಫ್ರೈ ಮಾಡಬೇಕಾಗತ್ತೆ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ಓಕೆ, ಇವಾಗ ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ನಾನು ಒಂದು ಚಮಚ ಆಗೋಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಹುಣಸೆ ಹುಳಿನ ಹಿಂಡ್ಬಿಟ್ಟು ತೊಳೆದು ಹಿಂಡ್ಬಿಟ್ಟು ಹಾಕ್ತಾಯಿದ್ದೀನಿ, ಆ ನೀರನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಅರಿಶಿಣ, ಆಮೇಲೆ ಸಕ್ಕರೆನ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ನಾವು ಒಗ್ಗರಣೆಗೆ ಸಕ್ಕರೆ ಹಾಕ್ತಾವಾಗ ಅದು ಚೆನ್ನಾಗಿ ಹೀರ್ಕೊಂಡಿರುತ್ತೆ. ಆಮೇಲೆ ನಾನು ಇದನ್ನು ಫ್ ಮೊದಲೇ ಫ್ರೈ ಮಾಡ್ಕೊಂಡಿದ್ದಂಥ ಕಡಲೆಕಾಯಿ ಮತ್ತು ಪುಟಾಣಿನ ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಈ ಪಾತ್ರೆಯಲ್ಲಿ ಅಂದರೆ ಆ ಕಪ್ಪಲ್ಲಿ ಒಂದು ಎರಡರಿಂದ ಮೂರು ಚಮಚ ಅಷ್ಟು ನೀವು ಅವಲಕ್ಕಿನ ತಗೊಳ್ಳಿರಿ. ತಗೊಂಡು ಚೆನ್ನಾಗಿ ಆಮೇಲೆ ಪುರಿ ಮಂಡಕ್ಕಿನ ಹಾಕಿ ಒಂದು ಸಲ ಸೌಟಲ್ಲೇ ರ್ಯಾಂಡಮಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ರ್ಯಾಂಡಮಾಗಿ ಮಿಕ್ಸ್ ಮಾಡ್ಕೊಂಡಿದ್ಮೇಲೆ ಒಂದು ಸ್ವಲ್ಪ ಎಲ್ಲ ಕಡೆ ಸೇರ್ಕೊಳ್ತಿರತ್ತೆ. ಆವಾಗ ನಾವು ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಎಲ್ಲ ಕಡೆ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ. ಸಕ್ಕರೆಯೂ ಸಹ ನಾವು ಒಗ್ಗರಣೆಗೆ ಹಾಕಿದ್ರಿಂದಾಗಿ ಅದು ಚೆನ್ನಾಗಿ ಅದ್ರ ಅದರ ಅಂಶನ ಬಿಟ್ಕೊಂಡಿರತ್ತೆ. ಆವಾಗ ಈ ಅವಲಕ್ಕಿ ಚೆನ್ನಾಗಿ ಅಬ್ಸರ್ಪ್ಷನ್ ಮಾಡ್ಕೊಳ್ಳುತ್ತೆ. ನಿಮಗೆ ಈ ರೆಸಿಪಿ ಇಷ್ಟವಾದರೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್.